ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಜ್ಯ ಸರ್ಕಾರದ ವೈಫಲ್ಯ, ಭ್ರಷ್ಟಾಚಾರ, ಕಮಿಷನ್ ಅನುದಾನದಲ್ಲಿ ತಾರತಮ್ಯಗಳ ಬಗ್ಗೆ ವಿಶೇಷ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಕೃಷ್ಣರಾಜ ಕ್ಷೇತ್ರದ ಶಾಸಕರಾದ ಟಿ ಎಸ್ ಶ್ರೀವತ್ಸ ರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರ ಅಧ್ಯಕ್ಷರಾದ ಎಲ್ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್ ಕೇಬಲ್, ನಗರ ಉಪಾಧ್ಯಕ್ಷರಾದ ಜೋಗಿ ಮಂಜು, ನಗರ ಮಾಧ್ಯಮ ಸಂಚಾಲಕರಾದ ಮಹೇಶ್ ರಾಜೆ ಅರಸ್, ಮಾಧ್ಯಮ ನಗರ ಸಹ ಸಂಚಾಲಕರಾದ ಸಂತೋಷ್ ಕುಮಾರ್ ಬಿಎಂ, ನಗರ ಕಾರ್ಯಾಲಯ ಕಾರ್ಯದರ್ಶಿ ನಂದಕುಮಾರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮೊದಲನೇದು, ಕಳೆದ ಇಪ್ಪತ್ನಾಲ್ಕು ಗಂಟೆಯಿಂದ ಪ್ರಾರಂಭ ಆಗಿರುವಂತ ಶಿವರಾಜ ತಂಗಡಿಯವರು Kannada ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು. ಆ ಇಲಾಖೆಯ ಸಚಿವರು ಸಂಸ್ಕೃತಿಯ ಗಂಧ ಗಾಳಿಯೇ ಗೊತ್ತಿಲ್ಲದೆ ಇರುವ ರೀತಿಯಲ್ಲಿ ಈಗಾಗಲೇ ಗಾಣಿಗರ ಸಮಾಜದ ಸ್ವಾಮೀಜಿಯವರ ಹತ್ರ ಅನುದಾನದ ಬಿಡುಗಡೆಯ ವಿಷಯದಲ್ಲಿ ಕಮಿಷನ್ ಕೇಳಿರುವಂತ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ರಾಜ್ಯದಲ್ಲಿ ಚರ್ಚೆ ಆಗ್ತಿರುವಂತದ್ದು. ಅದರಲ್ಲೂ ಮೂರುವರೆ ಕೋಟಿ ರೂಪಾಯಿಯನ್ನ ಬಸವರಾಜ ಬೊಮ್ಮಾಯಿ ಸರ್ಕಾರ, ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗ ವಿಶ್ವ ಗಾಣಿಗರ ಮಠಕ್ಕೆ ಕೊಟ್ಟಿರುವಂತ ಅನುದಾನವನ್ನ ಬಿಡುಗಡೆ ಮಾಡಲಿಕ್ಕೆ ಕೆಲಸ ಆಗಿದೆ, ಕೆಲಸದ ಹಣ ಬಂದಿಲ್ಲ ಅಂತ ಹೇಳಿ ಸ್ವತಃ ಸ್ವಾಮೀಜಿಯವರು ಹಿಂದೆ ನಮ್ಮ ಪಾರ್ಟಿಯ ಮುಖಂಡರು ಆಗಿದ್ರು. ಈಗ ಸ್ವಾಮೀಜಿ ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡ ನಂತರ ಕೋರ್ಟ್ಗೆ ಹೋಗಿ ಕೋರ್ಟಿನ ಮುಖಾಂತರ ಅದನ್ನ ಒಂದೂವರೆ ಕೋಟಿ ರೂಪಾಯಿಯನ್ನ ರಿಲೀಸ್ ಮಾಡಬೇಕು ಅಂತ ಕೋರ್ಟ್ ಆದೇಶವನ್ನ ಇಟ್ಕೊಂಡು ಹೋಗಿ ಮಾತನಾಡಿದಂತ ಸಂದರ್ಭದಲ್ಲಿ ಅವರು ಕೇಳಿರುವಂತ ಕಮಿಷನ್ನಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತ ದೂರುಗಳು. ಅಂದ್ರೆ ಒಬ್ಬ ಸಚಿವರು ಒಂದು ಮಠದ ಅನುದಾನಕ್ಕೆ, ಅದು ಸರ್ಕಾರ ಇವ್ರದ್ದು ಮೀಸಲಿಟ್ಟಂತ ದುಡ್ಡು ಅಲ್ಲ, ಬೊಮ್ಮಾಯಿ ಸರ್ಕಾರ ಮೀಸಲಿಟ್ಟಂತ ದುಡ್ಡನ್ನ ಕೊಡ್ಲಿಕ್ಕೆ, ರಿಲೀಸ್ ಮಾಡ್ಲಿಕ್ಕೆ ಅವರಿಂದ ಕಮಿಷನ್ ಕೇಳಿರುವಂತದ್ದನ್ನ ವ್ಯಾಪಕವಾಗಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ನಾಯಕರು ಇವತ್ತು ಖಂಡಿಸುವಂತದ್ದನ್ನ ನಾವು ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಎಲ್ಲ ಮಠಮಾನ್ಯಗಳಿಗೆ ಬಜೆಟ್ ಅಲ್ಲಿ ಅನುದಾನವನ್ನ ಮೀಸಲಿಟ್ಟಂಥದ್ದು ನಮ್ಮ ಪಾರ್ಟಿಯ ನಮ್ಮ ಮುಖ್ಯಮಂತ್ರಿಯ ಹೆಗ್ಗಳಿಕೆ. ಆದ್ರೆ ಇವತ್ತು ಯಾವುದೇ ಮಠದ ಹಣದ ಏನು ಕೆಲಸದಲ್ಲಿ ಇವತ್ತು ಕಮಿಷನ್ ಕೇಳಿರುವಂತದ್ದನ್ನ ನಡೆದಿರುವಂತದ್ದು. ಶಿವರಾಜ್ ತಂಗಡಿಯವರು ಯಾವ ಸಚಿವರು? Kannada ಮತ್ತು ಸಂಸ್ಕೃತಿ ಇಲಾಖೆಗೆ ಸಂಬಂಧಪಟ್ಟಂತ ಸಚಿವರಾಗಿದ್ಕೊಂಡು ಕನ್ನಡದ KARNATAKAದ ಸಂಸ್ಕೃತಿಯನ್ನ ಎತ್ತಿಡಬೇಕಾದಂತ ಸಚಿವರು ಇವತ್ತು ಈ ರೀತಿ ಕಮಿಷನ್ ಕೇಳಿ ಅದಕ್ಕೆ ಸಿಗಾಕೊಂಡು ಆದ್ರೂ ಇವತ್ತು ಕ್ಯಾಬಿನೆಟ್ ಸಚಿವರಾಗಿ ಮುಂದುವರಿತಿರುವಂತ ಈ ಸಂದರ್ಭದಲ್ಲಿ ಅವರ ರಾಜೀನಾಮೆಯನ್ನ ಮುಖ್ಯಮಂತ್ರಿಗಳು ಪಡ್ಕೋಬೇಕಾಗಿತ್ತು ಇಷ್ಟೊತ್ತಿಗೆ ಅನ್ನುವಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇರುವಂಥದ್ದು. ನೋಡಿ, ಕಳೆದ ಎರಡು ವರ್ಷದಿಂದ KANNADA ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾಗಿ ಜಿಲ್ಲಾವಾರು ಏನು KANNADA ಮತ್ತು ಸಂಸ್ಕೃತಿ ಇಲಾಖೆ ಇದೆ, ಆ ಇಲಾಖೆಗೆ ಬಿಡುಗಡೆ ಮಾಡಬೇಕಾದಂಥ ಕಲಾ ತಂಡಗಳಿಗೆ ಹಣ ಕೊಡಬೇಕಾದ್ರೆ, ಕಲಾವಿದರಿಗೆ ಹಣ ಕೊಡಬೇಕಾದ್ರೆ ನನಗಿರುವ ಮಾಹಿತಿ ಪ್ರಕಾರ mysuru ನಗರದಲ್ಲಿ ಅರವತ್ನಾಲ್ಕು ಲಕ್ಷ ರೂಪಾಯಿಯನ್ನ ಕಲಾವಿದರಿಗೆ, ಕಲಾ ತಂಡಗಳಿಗೆ ಕೊಡಬೇಕಾದ್ರೆ ಇವತ್ತು ಸರ್ಕಾರ ಬಿಡುಗಡೆ ಮಾಡಿರುವ ಹಣ ಕೇವಲ ನಾಲ್ಕು ಲಕ್ಷ ರೂಪಾಯಿ. ಅಂದ್ರೆ ಈಗ ನಾವು ಯಾವ್ದಾದ್ರು ಕಾರ್ಯಕ್ರಮದಲ್ಲಿ ಸ್ಪಾನ್ಸರರ್ಸ್ ಅನ್ನ ಹುಡುಕಿ ಅಥವಾ ಕಲಾವಿದರನ್ನ ಕಳಿಸ್ಕೊಡಿ ಅಂತ ಹೇಳಿದ್ರೆ KANNADA ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಮೈಸೂರಿನಂತ ಕಡೆನೆ ಜಿಲ್ಲೆಯಲ್ಲಿ ಹಣವನ್ನೇ ಅದಕ್ಕೆ ಮೀಸಲಿಡದೇ ಇರುವಂತ ಸಂದರ್ಭದಲ್ಲಿ ಒಬ್ಬ ಸಂಸ್ಕೃತಿ KANNADA ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಈ ರೀತಿಯ ಹಣಕ್ಕೆ ಬೇಡಿಕೆ ಇಟ್ಟಿರೋದು ಅಂದ್ರೆ ಈ ಸರ್ಕಾರದಲ್ಲಿ ಏನು ಬೇಕಾದರೂ ಮಾಡಿದ್ರು ನಾವು ಬಚಾವ್ ಆಗ್ತೀವಿ ಎನ್ನುವಂತ ಸಂದೇಶವನ್ನ ಕೊಡ್ತಾ ಇದ್ದಾರೆ. ವಾಲ್ಮೀಕಿ ಹಗರಣದಿಂದ ಹಿಡಿದು ಅದರಲ್ಲಿ ಭಾರತೀಯ ಜನತಾ ಪಾರ್ಟಿ ಬಿಗಿ ಪಟ್ಟನ್ನ ಹಾಕ್ಲಾಗಿ ಸ್ವತಃ ಮುಖ್ಯಮಂತ್ರಿಗಳು ಮುಜುಗರದ ಅಧಿವೇಶನದಲ್ಲಿ ಮುಜುಗರದಿಂದ ತಪ್ಪಿಸ್ಕೋಬೇಕಾಗತ್ತೆ ಅಂತೇಳಿ ತಪ್ಪಿಸ್ಕೊಳ್ಳುವಂತ ತಂತ್ರವಾಗಿ ನಾಗೇಂದ್ರ ಅವರಿಂದ ರಾಜೀನಾಮೆ ಪಡೆದಿದ್ದನ್ನು ಬಿಟ್ರೆ ಈ ಸರ್ಕಾರದಲ್ಲಿ ಮಿಕ್ಕಿ ಎಲ್ಲಾ ಕೆಲಸಗಳು, ಅದು ಪೊಲೀಸಿನ ಆತ್ಮಹತ್ಯೆಯಿಂದ ಹಿಡಿದು ಅಧಿಕಾರಿಗಳ ಪತ್ರ ಬರೆಯುವ ತನಕ ನಡೆದಿರುವಂತ ಅನೇಕ ಪ್ರಕರಣಗಳನ್ನ ನಾವು ಹೋಲಿಕೆ ಮಾಡಿ ನೋಡಿದ್ರೆ ಈ ಸರ್ಕಾರದಲ್ಲಿ ಏನ್ ಬೇಕಾದರೂ ಮಾಡಿ ಬಚಾಯಿಸ್ಕೋಬಹುದು ಅನ್ನುವಂಥದ್ದು ಮಂತ್ರಿಗಳ ತಲೆಯಲ್ಲಿ ಇದ್ದಂತ ರೀತಿಯಲ್ಲಿ ಕಾಣ್ತಾ ಇದೆ. ಅದಕ್ಕೆ ಒಂದು ತಾಜಾ ಉದಾಹರಣೆ ಸನ್ಮಾನ್ಯ ಶಿವರಾಜ್ ತಂಗಡಿಯವರದು ಅಂತ ಹೇಳೋದಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೆ ಎರಡನೇ ಪ್ರಕರಣ ಈಗಾಗಲೇ ನಮಗೆ ಗೊತ್ತಿರುವಂಗೆ ಸರ್ಕಾರದ ವಿರುದ್ಧ ಅನೇಕ ಶಾಸಕರು ಮತ್ತೆ ಮಂತ್ರಿಗಳು ಅಸಮಾಧಾನವನ್ನ ಹೊರಗಾಕ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಅದು ರಾಜಣ್ಣ ಅವರ ಪ್ರಕರಣ, ಸಹಕಾರ ಸಚಿವ ರಾಜಣ್ಣ ಅವರ ಪ್ರಕರಣದಿಂದ ಹಿಡಿದು ಹನಿ ಟ್ರಾಪಿನ ಪ್ರಕರಣದಿಂದ ಹಿಡಿದು ನಿನ್ನೆಯ ಲೇಟೆಸ್ಟ್ ಬಸವರಾಜ ರಾಯರೆಡ್ಡಿಯವರು ಮಾತನಾಡಿರುವಂತ ತನಕ ಅನೇಕ ಶಾಸಕರುಗಳು ಸರ್ಕಾರದ ಮೇಲೆ ಮುಗಿಬೀಳ್ತಾ ಇದ್ದಾರೆ. ಅನುದಾನ ನೇರ ಹಣವನ್ನ ನಾವು ಪಡಿತಾರದ್ದು ಮತ್ತೊಂದು ಮಗದೊಂದ್ರದ್ದು ಹಣವನ್ನ ಹಾಕ್ತಾ ಇದ್ದೀವಿ ಅಂತ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳ್ಕೊತಾ ಇದ್ದಾರೆ. ಆದ್ರೆ ಶಾಸಕ ಎಟ್ಗುದ್ಲಿ ಪೂಜೆ ಮಾಡದ, ಶಾಸಕನ ಏನು ಕರ್ತವ್ಯ ಅನ್ನುವಂಥದ್ದನ್ನ ಜನ ಇವತ್ತು ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ ಶಾಸಕರುಗಳ ಹತ್ರ.
ಡಿ ಬಿ ಟಿ ಮುಖಾಂತರ ಕೊಟ್ಟಿದ್ದಾರೆ ಅಂದ್ರೆ ಅದು ನಿನ್ನ ಪಾತ್ರ ಏನು, ಅದರಲ್ಲಿ ಶಾಸಕನ ಪಾತ್ರ ಏನು? ಅಧಿಕಾರಿಗಳು ಬಿ ಪಿ ಎಲ್ ಕಾರ್ಡ್ ನೋಡಿರ್ತಾರೆ, ಸ್ಯಾಂಕ್ಷನ್ ಮಾಡಿರ್ತಾರೆ, ಸರ್ಕಾರ ನೇರ ಹಣ ಪಾವತಿ ಮಾಡ್ತಿದೆ. ಆದ್ರೆ ಒಬ್ಬ ಎಂ ಎಲ್ ಎ ಆಗಿ ನಮ್ದು ನಮ್ಮೂರಿಗೆ ಏನ್ ತಂದಿದೀಯಾ, ಶಾಲೆ ತಂದಿದೀಯಾ, ರಸ್ತೆ ತಂದಿದೀಯಾ, ಚರಂಡಿ ಕ್ಲೀನ್ ಮಾಡಿಸಿದೀಯಾ ಅಂತ ಕೇಳಿದ್ರೆ ಶಾಸಕರ ಹತ್ರ ಉತ್ತರ ಸಿಗ್ತಾ ಇಲ್ಲ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಶಾಸಕರಲ್ಲಿ ಅಸಮಾಧಾನ ಭುಗಿಲೇಳ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಬಸವರಾಜ ರಾಯರೆಡ್ಡಿ ಅವರು ಅವರು ಇಲ್ಲ ಅನ್ನ ಬೇಕಾ, ಇಲ್ಲ ಅಭಿವೃದ್ಧಿ ಬೇಕಾ, ರಸ್ತೆ ಬೇಕಾ ಅಂತ ಕೇಳ್ತಾರೆ. ಅಂದ್ರೆ ಎರಡೂ ಬೇಕು ಅಂತ ಜನ ಬಯಸ್ತಾ ಇರೋದು. ರಸ್ತೆನೂ ಕೊಡಬೇಕು, ಜನಗಳಿಗೆ ಸೌಲಭ್ಯನೂ ಕೊಡಬೇಕು. ಅನ್ನಭಾಗ್ಯ ಕೊಡ್ತೀನಿ ಅಂತ ಹೇಳಿ ಈಗ ಅನ್ನಭಾಗ್ಯ ಬೇಡವಾ, ಹಂಗಾರ ರಸ್ತೆ ಕೊಡ್ತೀನಿ ಅಂತ ಹೇಳಿದ್ರೆ ಎರಡನ್ನೂ ಮಾಡಬೇಕು ಅಂತಾನೆ ಈ ಸರ್ಕಾರವನ್ನ ಜನ ಆಯ್ಕೆ ಮಾಡಿರೋದು. ನೂರ ನಲ್ವತ್ತು ಜನ ಶಾಸಕರನ್ನ ನಿಮಗ್ ಕೊಟ್ಟಿರೋದು ಯಾಕೆ ಕಾಂಗ್ರೆಸ್ಗೆ ಅಂದ್ರೆ, ನೀವು ಅನ್ನಭಾಗ್ಯನೂ ಕೊಡ್ತೀರಿ, ಅಭಿವೃದ್ಧಿನೂ ಮಾಡ್ತೀನಿ ಅಂತ ಅನ್ಕೊಂಡು ಜನ ಓಟ್ ಕೊಟ್ಟಿದ್ದಾರೆ. ಇವೆರಡರಲ್ಲಿ ಯಾವ್ದಾದ್ರು ಒಂದ್ ಕೇಳಿ ಅಂತ ಹೇಳಿದ್ರೆ ನಿಮ್ಮನ್ನ ಅವತ್ತು ಜನ ತೀರ್ಮಾನ ಮಾಡ್ತಾ ಇದ್ರು ಎಷ್ಟು ಸೀಟ್ ಕೊಡ್ಬೇಕಾಗತ್ತೆ ನಿಮಗೆ ಅಂತ. ಕೊಟ್ಟಿರುವ ಕಾರಣಕ್ಕೆ ಅದು ಬಿ ಆರ್ ಪಾಟೀಲ್ ಇರ್ಬೋದು, ರಾಜು ಕಾಗೆ ಇರ್ಬೋದು, ಯಾವುದೇ ಮಂತ್ರಿಗಳು ಶಾಸಕರುಗಳು ಮಾತನಾಡ್ತಿರೋದನ್ನ ನೋಡಿದ್ರೆ ಈ ಸರ್ಕಾರದ ವಿರುದ್ಧ ಅಸಮಾಧಾನ ಇದೆ. ಬರುವಂತ ನವೆಂಬರ್ ತಿಂಗಳ ಒಳಗೆ ಏನು ಸ್ಫೋಟಗೊಳ್ಳುತ್ತೆ ಸ್ಫೋಟಗೊಳ್ಳುತ್ತೆ ಅಂತ ಏನು ಹೇಳಿಕೆಗಳು ಬರ್ತಾ ಇದೆ, ಆ ನಿಟ್ಟಿನಲ್ಲಿ ಈ ಸರ್ಕಾರದ ಅಭಿವೃದ್ಧಿ ವಿಷಯದಲ್ಲಿ ಬಹಳ ಹಿಂದೆ ಇದ್ದಾರೆ. ಅಭಿವೃದ್ಧಿನೇ ಬೇಕು ಅನ್ನುವಂಥದ್ದು ಶಾಸಕರಿಗೆ ಈಗ ಮನದಟ್ಟಾಗಿದೆ ಅನ್ನೋದನ್ನ ಈ ನಾವು ಗಮನಿಸಬೇಕಾದಂತ ಅಂಶ ಅಂತ ಅನ್ಸುತ್ತೆ ಬಂಧುಗಳೇ. ಇವತ್ತಿಂದ ಲಾರಿಯವರು ಸ್ಟ್ರೈಕ್ ಮಾಡ್ತಿದ್ದಾರೆ. ನಾಲ್ಕು ಸಾವಿರ ಲಾರಿಗಳು KARNATAKA ರಾಜ್ಯದಲ್ಲಿ ಇವತ್ತಿಂದ ನೀವು ಸಾಗಣೆಯನ್ನ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಅನ್ನಭಾಗ್ಯದ ಅನ್ನವನ್ನ ತೆಗೆ ಅಕ್ಕಿಯನ್ನ ತೆಗೆದುಕೊಂಡು ಹೋಗ್ತಾ ಇದ್ದಂತ ಲಾರಿಗಳ ಇವತ್ತು ಕುಟುಂಬಗಳಿಗೆ ಅನ್ನಭಾಗ್ಯ ಇಲ್ಲದೆ ಇದ್ದಂಗಾಗಿದೆ. ಇನ್ನೂರ ನಲವತ್ತಾರು ಕೋಟಿನೋ ಇನ್ನೂರ ಐವತ್ತು ಕೋಟಿನೋ ಬಾಕಿ ಇದೆ. ಬಾಕಿ ಇರೋದ್ರಲ್ಲಿ ಒಂದು ಲಾರಿಯ ಕುಟುಂಬ ಅಂದ್ರೆ ಇವತ್ತು ಲಾರಿ ಮಾಲೀಕ, lorry driver, lorry cleaner, loaders ಎಲ್ಲವೂ ತೆಗೆದುಕೊಂಡಾಗ ಎಷ್ಟು ಜನದ ಕುಟುಂಬವನ್ನು ನೀವು ಬೀದಿಗೆ ನಿಲ್ಸಿಲ್ವಾ? ಹಂಗಾದ್ರೆ ಇನ್ನೂರ ನಲವತ್ತಾರು ಕೋಟಿ ಹಣವನ್ನ ಕೊಡಬೇಕಾಗಿದ್ರೆ, ಲಾರಿ ಕೊಡಬೇಕಾಗಿದ್ರೆ ಹಣವನ್ನ ನಿಲ್ಸಿದೀರಾ ನೀವು ಅನ್ನೋದಾದ್ರೆ ಅದರ ಅರ್ಥ ಏನು? ಅನ್ನಭಾಗ್ಯವನ್ನ ಕೊಡುವ ನೆಪದಲ್ಲಿ ಈ ಶ್ರಮಿಕ ವರ್ಗದ ಅನ್ನವನ್ನ ಕಿತ್ಕೊಂಡಿದ್ದೀರಾ ಅನ್ನುವಂಥ ಗಂಭೀರವಾದಂಥ ಆರೋಪವನ್ನ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ ನಾನು ಈ ಸಂದರ್ಭದಲ್ಲಿ. ಇವಾಗಲೂ ಹೇಳಿದ್ದಾರೆ, ಲಾರಿ ಅಸೋಸಿಯೇಷನ್ ಅಧ್ಯಕ್ಷರು ಇವತ್ತು ಸರ್ಕಾರದ ವಿರುದ್ಧ ದಾಳಿ ಮಾಡಿರೋದನ್ನ, ಮಾತಿನ ದಾಳಿ ಮಾಡಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಅಂದ್ರೆ ಸರ್ಕಾರ, ನಾವು ಹೇಳ್ತಾನೆ ಇರ್ತೀವಿ, ದಿವಾಳಿ ಆಗ್ತಾ ಇದೆ, ಹಣಕಾಸಿನ ವ್ಯವಸ್ಥೆ ಇಲ್ಲ ನಿಮ್ಮ ಹತ್ರ, ಆಗ ಹೇಳಿದಾಗೆಲ್ಲ ಇಲ್ಲ ಸರ್ಕಾರ ನಮ್ಮ ಹತ್ರ ದುಡ್ಡಿದೆ ಅಂತ ಹೇಳಿದ್ದಾರೆ. ಈ ರೀತಿಯಲ್ಲಿ ಚೆಸ್ಕಾಮಿಗೆ ದುಡ್ಡು ಬಾಕಿ ಇಟ್ಕೊಂಡಿದ್ದಾರೆ ಗ್ಯಾರಂಟಿ ಯೋಜನೆದು, K S R T ಸಿಗೆ ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ ದುಡ್ಡಿನ ಗ್ಯಾರಂಟಿ ಯೋಜನೆದು.
K S R T C.
ಈಗ ಮೂರನೇದು ನಮ್ಮ ಗಮನಕ್ಕೆ ಸರ್ಕಾರದ ಹಣನೇ ಕೊಟ್ಟಿಲ್ಲ ಅಂತ ಗೊತ್ತಾಗ್ತಿರುವಂಥದ್ದು ಲಾರಿಯ ಸಾಗಾಣಿಕೆಯ ವಿಷಯದಲ್ಲಿ ತಕ್ಷಣವೇ ಬಲಿ ಅದಕ್ಕೆ ಬಿಡುಗಡೆ ಮಾಡಬೇಕು. ಆ ಕುಟುಂಬದವರ ಏನು ಸಂತ್ರಸ್ತರು ಯಾರಿದ್ದಾರೆ ಅವರ ನೆರವಿಗೂ ಈಗ ಸರ್ಕಾರ ಧಾವಿಸ್ಬೇಕು ಅನ್ನುವಂಥ ಆಗ್ರಹವನ್ನು ನಾವೀಗ ಮಾಡ್ತಾ ಇದ್ದೀನಿ ಬಂಧುಗಳ. ಇನ್ನು ಈಗಾಗಲೇ ನಮಗೆ ಗೊತ್ತಿದೆ, ಅನುದಾನದ ವಿಷಯದಲ್ಲಿ ಸರ್ಕಾರ ತಾರತಮ್ಯ ಮಾಡ್ತಿದೆ ಅನ್ನುವಂಥದ್ದು. ನೋಡಿ, ಸನ್ಮಾನ್ಯ ನಮ್ಮ ಪ್ರಿಯಾಂಕ ಖರ್ಗೆ ಅವರು ಒಂದು ಆದೇಶದ ಪ್ರತಿಯನ್ನ ಹೊರಡಿಸಿದ್ದಾರೆ ಬಂಧುಗಳೇ. ಇದರಲ್ಲಿ ಗ್ರಾಮೀಣ ಪಥದ ರಸ್ತೆಗಳ ಅಭಿವೃದ್ಧಿಗಾಗಿ ಇಡೀ ರಾಜ್ಯದಲ್ಲಿ ನಾವು ಮೂರು ಸಾವಿರ ಚಿಲ್ಲರೆ ಹಣವನ್ನ ಏಳು ಸಾವಿರದ ನೂರ ನಲವತ್ತು ಕಿಲೋಮೀಟರ್ ಉದ್ದದ ಗ್ರಾಮೀಣ ರಸ್ತೆಗಳು, ಬಾಹ್ಯ ನೆರವು ಮೂರು ಸಾವಿರದ ನಾನ್ನೂರ ಮೂವತ್ಮೂರು ಕೋಟಿ, ಜೊತೆಗೆ ರಾಜ್ಯದ ಪಾಲು ಸಾವಿರದ ಐನೂರ ಐವತ್ತೇಳು ಕೋಟಿ ಅಂತ ಹೇಳಿ ಒಟ್ಟು ಅದನ್ನ ಏಳು ಸಾವಿರದ ನೂರ ಹತ್ತು ಕಿಲೋಮೀಟರ್ ಉದ್ದದ ರಸ್ತೆಗಳ ಅಭಿವೃದ್ಧಿಗಾಗಿ ಅಂತೇಳಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇದರಲ್ಲಿ ಆಶ್ಚರ್ಯ ಆಗೋದೇನು ಅಂದ್ರೆ, ಬೆಂಗಳೂರು ನಗರವನ್ನ ಹೊರತುಪಡಿಸಿದ್ರೆ ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಕೃಷ್ಣರಾಜ ಕ್ಷೇತ್ರದಲ್ಲಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇದು ಅರ್ಬನ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ತೋರಿಸಿ ನಮಗೆ ನೀಡಬೇಕಾದಂತ ಅನುದಾನವನ್ನ ಸೊನ್ನೆ ಸೊನ್ನೆ ಅಂತ ಈ ಒಂದು ಪತ್ರದಲ್ಲಿ ಬಿಡುಗಡೆಯನ್ನು ಮಾಡಿದ್ದಾರೆ. ನಮ್ಮ ಪಕ್ಕದ ಮೈಸೂರಿನ ಚಾಮರಾಜ ಕ್ಷೇತ್ರಕ್ಕೆ ಇಪ್ಪತ್ತೊಂದು ಕೋಟಿ ಬಿಡುಗಡೆ ಮಾಡಿದ್ರೆ, ನರಸಿಂಹರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಇಪ್ಪತ್ತೊಂದು ಕೋಟಿ ಬಿಡುಗಡೆ ಮಾಡ್ತಾರೆ. ಆದರೆ ಅದೇ ಮೈಸೂರಿನ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಝೀರೋ ಝೀರೋ ಅನುದಾನವನ್ನ ಬಿಡುಗಡೆ ಮಾಡುವ ಮುಖಾಂತರ ಇವತ್ತು ತಾರತಮ್ಯವನ್ನ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಮಾಡಿದ್ದಾರೆ ಅನ್ನೋದು ಈ ಒಂದು ಪತ್ರದಲ್ಲಿ ಗೊತ್ತಾಗ್ತಾ ಇದೆ ನಮಗೆ. ಇಡೀ ರಾಜ್ಯದಲ್ಲಿ ಯಾರು ಅರ್ಬನ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಡಿಕ್ಲೇರ್ ಮಾಡಿದ್ದು? ಅರ್ಬನ್ ಹಂಡ್ರೆಡ್ ಪರ್ಸೆಂಟ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಏನ್ ಡಿ ಸಿ ಅವರು ಹೇಳಿದಾರ? mysuru ಮಹಾನಗರ ಪಾಲಿಕೆ ಕಮಿಷನರು ಘೋಷಣೆ ಮಾಡಿ ದುಡ್ಡು ಬೇಡ ಅಂತ ಹೇಳಿದಾರ? ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ದುಡ್ಡನ್ನ ಕೊಡದೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನುವಂಥ ರೀತಿಯಲ್ಲಿ ನಡ್ತಾ ಇರುವಂತ ಪ್ರಿಯಾಂಕ ಖರ್ಗೆಯವರ ಈ ಒಂದು ಆದೇಶದ ಪ್ರತಿಯ ವಿರುದ್ಧ ನಾನು ಈಗಾಗಲೇ ಮುಖ್ಯ ಕಾರ್ಯದರ್ಶಿಯವರಿಗೆ, ಮುಖ್ಯಮಂತ್ರಿಗಳಿಗೆ, ಸ್ವತಃ ಉಪಮುಖ್ಯಮಂತ್ರಿಗಳಿಗೆ ಎಲ್ರಿಗೂ ಪತ್ರ ಬರೆದು ನನ್ನ ಕ್ಷೇತ್ರದ ತಾರತಮ್ಯ ನಡೀತಾ ಇದೆ, ನೀವು ಇದನ್ನು ಉದ್ದೇಶಪೂರ್ವಕವಾಗಿ ಹಣ ಬಿಡುಗಡೆಯನ್ನ ಮಾಡಿಲ್ಲ, ನಗರ ಪ್ರದೇಶದ ಅನೇಕ ವಿಧಾನಸಭಾ ಕ್ಷೇತ್ರಗಳಿಗೆ ಹಣ ಬಿಡುಗಡೆ ಮಾಡಿರೋದು ಇದ್ರಲ್ಲಿ ಗೊತ್ತಾಗ್ತಿದೆ ನಮಗೆ. ಆದ್ರೆ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಮೂಡಾದ ವಿಷಯವನ್ನ ತೆಗೆದ್ವಿ ಅನ್ನುವ ಕಾರಣಕ್ಕೆ, ನಾವು ಸರ್ಕಾರದ ಸಚಿವರ ವಿರುದ್ಧ ಮಾತಾಡ್ತೀವಿ ಅನ್ನುವ ಕಾರಣಕ್ಕೆ, ಸರ್ಕಾರದ ಕಣ್ತೆರೆಸುವಂತ ಅನೇಕ ವಿಷಯಗಳನ್ನ ಹೇಳ್ತೀವಿ ಎನ್ನುವ ಕಾರಣಕ್ಕೆ ಏನೋ ಗೊತ್ತಿಲ್ಲ ನಮ್ಗೆ, ಝೀರೋ ಝೀರೋ ಅನುದಾನವನ್ನ ಕೊಟ್ಟಿರುವಂತ ಈ ಒಂದು ಪಂಚಾಯತ್ ರಾಜ್ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತೆ ಪಂಚಾಯತ್ ರಾಜ್ ಇಲಾಖೆ ವಿರುದ್ಧ, ಆ ಒಂದು ಸಚಿವರ ವಿರುದ್ಧನೂ ನಾವು ತಾರತಮ್ಯದ ಏನು ಆರೋಪವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ನಮ್ಮ ಸರ್ಕಾರ ಬರಕ್ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಎಸ್ ಎಫ್ ಸಿ ಗ್ರಾಂಟ್ ಅನ್ನ ನಲವತ್ತೈದು ಕೋಟಿ ರೂಪಾಯಿಯನ್ನ ಇಟ್ಟಂತ ಹಣವನ್ನು ಬೇರೆ ಕ್ಷೇತ್ರಕ್ಕೆ ವರ್ಗಾವಣೆ ಮಾಡಿದ್ದನ್ನು ನಾನು ಪ್ರಶ್ನಿಸಿ ವಿಧಾನಸಭೆಯಲ್ಲಿ ಮಾತಾಡಿದ್ದನ್ನ ತಮ್ಮ ಗಮನಕ್ಕೆ ಮತ್ತೊಮ್ಮೆ ನೆನಪಿಸ್ತಾ ಇದ್ದೀನಿ. ಇದು ಎರಡನೇ ಬಾರಿಗೆ ಈ ರೀತಿಯಲ್ಲಿ ಅನುದಾನದ ತಾರತಮ್ಯ, ಅನುದಾನದಲ್ಲಿ ತಾರತಮ್ಯ, ಹಾಗೆ ಸರ್ಕಾರದ ವಿರುದ್ಧ ಶಾಸಕರ ಅಸಮಾಧಾನ. ಮೈಸೂರಿನಂತೂ ಮುಂದಿನ ತಿಂಗಳು ಇನ್ನೇನು ದಸರಾದ ಪ್ರಾರಂಭ ಸೆಪ್ಟೆಂಬರ್ ಅಲ್ಲಿ ನಡಿಬೇಕು. ಆದರೆ ಈ ಸಂದರ್ಭದಲ್ಲಿ ಮೈಸೂರಿನ ರಸ್ತೆಗಳು ಏನು ಗುಂಡಿಮಯ ಆಗಿರುವಂಥದ್ದು. ಈಗ ಹತ್ತೊಂಬತ್ತನೇ ತಾರೀಕೇನೋ ಅನೇಕ ಪ್ರಾಜೆಕ್ಟ್ಗಳಿಗೆ ಉದ್ಘಾಟನೆ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಮೈಸೂರಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸುಳಿವು ಸಿಗ್ತಾ ಇರುವಂಥ ಸಂದರ್ಭದಲ್ಲಿ ನೀವು ಇನ್ಯಾವ ಪ್ರಾಜೆಕ್ಟ್ ಮಾಡ್ತಿರೋ ಬಿಡ್ತಿರೋ ಮೈಸೂರಿನ ಏನು ಗುಂಡಿ ಮುಕ್ತವಾಗಿ ಮಾಡಿಕೊಡ್ಬೇಕು ಅನ್ನುವಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಬಹಳ ವಿಚಿತ್ರ ಅಂದ್ರೆ ಯು ಜಿ ಡಿಗೆ ಕೆಲಸ ಕೊಡ್ತಾ ಇದ್ದಾರೆ. ಯು ಜಿ ಡಿ ನಾವೆಲ್ಲ ಬ್ಲಾಕ್ ಆಗಿದೆ. ನಾವು ಸಾರ್ವಜನಿಕವಾಗಿ ಏನು ಜನತಾ ದರ್ಶನಕ್ಕೆ ಹೋದಂಥ ಸಂದರ್ಭದಲ್ಲಿ, ಸಾರ್ವಜನಿಕವಾಗಿ ಪಾದಯಾತ್ರೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಯು ಜಿ ಡಿಗೆ ಕೊಡ್ತಾ ಇದ್ದಾರೆ. ಆದರೆ ಯು ಜಿ ಡಿ ಕಟ್ ಮಾಡಿದ ನಂತರ ರಸ್ತೆಯ ರೆಸ್ಟೋರೇಷನ್ಗೆ ಕಾರ್ಪೊರೇಷನ್ಲಿ ಹಣ ಇಲ್ಲ ಅಂತೇಳಿ ಮೈಸೂರಿನ ನನ್ನ ಕ್ಷೇತ್ರದಂತೂ ಹಣವನ್ನು ನಿರಾಕರಣೆ ಮಾಡಿರುವಂಥ ಕಮಿಷನರು, ಸರ್ ಹಣವೇ ಇಲ್ಲ ನಮ್ಮ ಹತ್ರ, ಯು ಜಿ ಡಿಗೆ ಮಾತ್ರ ಕೊಡ್ತಾ ಇದ್ದೀನಿ, ರೋಡ್ ಕೊಡಕ್ಕೆ ಹಣ ಇಲ್ಲ ಅಂತಂದ್ರೆ ಈ ರೀತಿಯ ದುಸ್ಥಿತಿಗೆ ಮೈಸೂರು ಮಹಾನಗರ ಪಾಲಿಕೆ ತಲುಪಿದೆ. ಇದನ್ನ ನಾವು ಎಷ್ಟು ಸಲ ಬೇಡ್ಕೊಂಡ್ರು ಕೊನೆಗೆ ಹೋದ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಮುಖ್ಯ ಕಾರ್ಯದರ್ಶಿಯವರಿಗೆ ಪತ್ರ ಬರೆದು ನಮ್ಮ ಕ್ಷೇತ್ರದಲ್ಲಿ ಯು ಜಿ ಡಿ ಕೆಲಸ ನಂತರ ರಸ್ತೆಗಳೇ ಆಗಿಲ್ಲ ಅಂತೇಳಿ ಪತ್ರ ಬರೆದ ನಂತರ ಐದು ರಸ್ತೆಗಳಿಗೆ ಈಗ ನಮಗೆ ಏನು ಸ್ಯಾಂಕ್ಷನ್ ಅನ್ನ ಕೊಟ್ಟಿರುವಂತದ್ದು. ಈಗ ನೋಡಿದ್ರೆ ಮೈಸೂರು ಈ ಮಳೆ ಎಲ್ಲ ಕಾರಣಕ್ಕೆ ಗುಂಡಿಗಳು ಬಿದ್ದಿದೆ. ಗುಂಡಿಗಳಿಗೆ ಅನುದಾನವನ್ನ ಕೊಟ್ಟು ತಕ್ಷಣವೇ ಗುಂಡಿಗಳನ್ನ ಮುಚ್ಚಿಸ್ಬೇಕು. ಯಾವುದಕ್ಕೆ ಪ್ರಯಾರಿಟಿ ಮೇಲೆ ಕೆಲಸವನ್ನ ಕೊಡಬೇಕಾಗಿತ್ತೋ ಆ ರೀತಿ ಕೊಡಬೇಕು ಅನ್ನುವಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ಇಪ್ಪತ್ತು ಇಪ್ಪತ್ತೊಂದು ನಿಮ್ಮ ಪತ್ರ ಕೊಡ್ತೀನಿ ಸರ್. ಈಗ ಇಪ್ಪತ್ತು ಇಪ್ಪತ್ತೊಂದು
ಅಲ್ಲ, ಏನಂದ್ರೆ ನೀವು ವಿರೋಧ ಪಕ್ಷದವರು, ಹಾಗೆ ಜೆ ಡಿ ಎಸ್ ಅವರು ವಿರೋಧ ಪಕ್ಷ, ಅವ್ರು ಕೊಟ್ಟು ನಿಮ್ಗೆ ಕೊಡ್ತಿಲ್ವಲ್ಲ.
ಅಂದ್ರೆ ಗ್ರಾಮೀಣ ಪಥದ ರಸ್ತೆಗಳು ಅನ್ನೋದು ಚಾಮುಂಡೇಶ್ವರಿಯಲ್ಲಿ ಗ್ರಾಮೀಣ ರಸ್ತೆಗಳು ಹೆಚ್ಚಿರುವ ಕಾರಣಕ್ಕೆ ಕೊಟ್ಟಿದ್ದಾರೆ. ವಿಶೇಷ ಅಂತ ಹೇಳಿದ್ರೆ mysuru ನಗರದಲ್ಲಿ ಇರುವ ಮೂರು ಕಾನ್ಸ್ಟಿಟ್ಯೂನ್ಸಿಲಿ ಚಾಮರಾಜ ಮತ್ತೆ ಕೃಷ್ಣರಾಜ ಇವತ್ತು ನರಸಿಂಹರಾಜಗೆ ಕೊಟ್ಟು ಕೃಷ್ಣರಾಜ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅರ್ಬನ್ ಕಾನ್ಸ್ಟಿಟ್ಯೂನ್ಸಿ ಅಂತ ಝೀರೋ ಝೀರೋ ಅನುದಾನವನ್ನ ಮಾಡಿರೋದನ್ನ ನಾನು ಪ್ರಶ್ನೆ ಮಾಡ್ತಿದ್ದೀನಿ. ನೀವು ಎಷ್ಟಾರು ಕೊಟ್ಕೊಳ್ಳಿ, ಆದ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಝೀರೋ ಝೀರೋ ಅನುದಾನ ನೋಡಿ. ಇಲ್ಲಿ ಮೈಸೂರಿನಲ್ಲಿ ಚಾಮರಾಜಗೆ ಎಪ್ಪತ್ತು ಕಿಲೋಮೀಟರ್ ಇಪ್ಪತ್ತೊಂದು ಕೋಟಿ ಎಂಬತ್ತೇಳು ಲಕ್ಷ ಕೊಟ್ಟಿದ್ದಾರೆ. ಚಾಮುಂಡೇಶ್ವರಿಗೆ ಹದಿನಾರು ಕೋಟಿ ನಾಲ್ಕು ಲಕ್ಷ ಕೊಟ್ಟಿದ್ದಾರೆ. ಹಾಗೆ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಇಪ್ಪತ್ತೊಂದು ಕೋಟಿ ಎಂಬತ್ತೇಳು ಲಕ್ಷ ಕೊಟ್ಟಿದ್ದಾರೆ. ಮೈಸೂರು ಕೃಷ್ಣರಾಜ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅರ್ಬನ್ ಕಾನ್ಸ್ಟಿಟ್ಯೂನ್ಸಿ ಅಂತ ಮಾರ್ಕ್ ಮಾಡಿ ಝೀರೋ ಝೀರೋ ಅನುದಾನವನ್ನು ತೋರಿಸಿದ್ದಾರೆ. ಅಂದ್ರೆ ಚಾಮುಂಡೇಶ್ವರಿ ಗ್ರಾಮೀಣ ಭಾಗಗಳು ಜಾಸ್ತಿ ಇದ್ರು ಅದು ಬರೀ ಹದಿನಾರು ಕೋಟಿ. ಮೈಸೂರಿನ ಎರಡು ಕಾಂಗ್ರೆಸ್ಸಿನ ಶಾಸಕರು ಇರುವ ಕಡೆಗೆ ಇಪ್ಪತ್ತೊಂದು ಇಪ್ಪತ್ತೊಂದು ಕೋಟಿ. ಇದು ತಾರತಮ್ಯ ಅಲ್ವಾ? ಹಾಗಾಗಿ ನೀವು ನಿಮ್ಮ ಶಾಸಕರಿಗೆ ಅನುದಾನ ಕೊಡೋದು, ಒಂದು ಹತ್ತು ಸಾವಿರ ಹತ್ತು ಕೋಟಿ ಎಕ್ಸ್ಟ್ರಾ ಕೊಡೋದು ಸಹಜವಾಗಿ ಎಲ್ಲ ಸರ್ಕಾರನೂ ಮಾಡುತ್ತೆ, ಮಾಡಿರ್ಲಿ, ಅದು ಸಮ, ಅದಕ್ಕೆ ಬೇಜಾರಿಲ್ಲ. ಆದ್ರೆ ನಮ್ಮ ಕ್ಷೇತ್ರವನ್ನ ನೀವು ಯಾಕೆ ಕಡೆಗಣಿಸ್ತಾ ಇದ್ದೀರಾ? ಇದ್ರ ಉದ್ದೇಶ ಏನು, ದುರುದ್ದೇಶ ಏನು ಇದೀವಿ? ಅದರ ಪ್ರಕಾರನೇ ನಮ್ಮ ಪಾರ್ಟಿಯ ಚುನಾವಣೆಗಳು ನಡೀತಾ ಇದೆ. ಕಾಂಗ್ರೆಸ್ಸಿನ ತರ ಅಲ್ಲ, ನಾವು ಮೆಂಬರ್ಶಿಪ್ ಮಾಡಿದ್ದೀವಿ, ಮೆಂಬರ್ಶಿಪ್ ಆದ್ಮೇಲೆ ಬೂತ್ ಅಧ್ಯಕ್ಷಗಳನ್ನ ಮಾಡಿದ್ದೀವಿ, ಬೂತ್ ಕಮಿಟಿ ಮಾಡಿದ್ದೀವಿ, ಅದಾದ್ಮೇಲೆ ನಾವು ಮಂಡಲದ ಅಧ್ಯಕ್ಷರು ಮಾಡಿ ರಾಜ್ಯದ ಅಧ್ಯಕ್ಷ ಚುನಾವಣೆವರೆಗೆ ವಿವಿಧ ಹಂತಗಳನ್ನ ಮಾಡ್ತಾ ಇದ್ದೀವಿ. ನಮ್ದು ರಾಜ್ಯದ ಅಧ್ಯಕ್ಷ ಚುನಾವಣೆಯ ಘೋಷಣೆಯ ನಂತರ ನಾವು ರಾಷ್ಟ್ರೀಯ ಅಧ್ಯಕ್ಷ ಘೋಷಣೆ ಆಗತ್ತೆ. ಹರಿಪ್ರಸಾದ್ ಅವರು ಬಾಯಿಗೆ ಬಂದಂಗೆ ಮಾತಾಡೋದಿಕ್ಕೆ ನಮ್ಮ ಪಕ್ಷದ ಸಿದ್ಧಾಂತವನ್ನ ಅಥವಾ ನಮ್ಮ ಪಕ್ಷದ ಸಂವಿಧಾನವನ್ನ ಚುನಾವಣೆ ಆಯೋಗಕ್ಕೆ ಏನ್ ಕೊಟ್ಟಿದ್ವಿ ಅದರ ಪ್ರಕಾರನೇ ಮಾಡ್ತಾ ಇದ್ದೀವಿ, ಅದರ ಪ್ರಕಾರನೇ ನಡೆಸ್ತಾ ಇದ್ದೀವಿ. ಅವರ ಏನು ಈ ತರ ಬಾಲಿಶವಾದಂತ ಅಥವಾ ಲಂಗು ಲಗಾಮಿಲ್ಲದೆ ಹೇಳಿಕೆಗಳನ್ನ ನಾನು ವಿರೋಧಿಸ್ತೀನಿ. ಆದ್ರೆ ನಮ್ಮ ಪಕ್ಷ ಏನ್ ಮಾಡಬೇಕೋ, ಇನ್ನು ಹನ್ನೊಂದು ರಾಜ್ಯದ ಅಧ್ಯಕ್ಷ ಚುನಾವಣೆ ಬಾಕಿ ಇದ್ದಂತ ಸಂದರ್ಭದಲ್ಲಿ ನಿನ್ನೆ ಎರಡು ರಾಜ್ಯದ ಅಧ್ಯಕ್ಷ ಚುನಾವಣೆಯ ಘೋಷಣೆಯನ್ನು ಮಾಡಿದ್ದಾರೆ. ಇನ್ನು ಒಂಬತ್ತು ರಾಜ್ಯದಿದೆ. ಅದಾಗ್ತಿದ್ದಂಗೆ ನಮ್ಮ ನ್ಯಾಷನಲ್ ಪಾರ್ಟಿ ನಮ್ದು ನಡೆದೇ ನಡೆಯುತ್ತೆ. ಆಯಾ ಕಾಲಕ್ಕೆ ಸಂವಿಧಾನಕ್ಕೆ ಏನೇನು ತಿದ್ದುಪಡಿ ಮಾಡಿಕೊಂಡು ಚುನಾವಣೆ ಆಯೋಗ ಕೊಡಬೇಕಾಗಿತ್ತು ಕೊಡಬೇಕಾಗಿತ್ತು. ಆದರೆ ಮೈಸೂರಿನಲ್ಲಿ ಕಾಂಗ್ರೆಸ್ಸಿನ ಅಧ್ಯಕ್ಷರು ಇಪ್ಪತ್ತಾರು ವರ್ಷ ಒಬ್ಬರೇ ಇದ್ರು ಅನ್ನೋದು ಗೊತ್ತಿರಲಿ ಅವ್ರಿಗೆ. ಅವ್ರು ಮಾತಾಡ್ಬೇಕಾದ್ರೆ ನಮ್ಮ ಪಾರ್ಟಿಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಬದಲಾವಣೆ ಮಾಡಬೇಕು.
ಸರ್, ಅವ್ರು ಹೇಳುವಂತದ್ದು ಅಧ್ಯಕ್ಷರನ್ನ ಮಹಿಳೆಯರನ್ನ ಹುಡುಕ್ತಾ ಇದ್ದಾರೆ, ಅರ್ಧನಾರೀಶ್ವರನ ಮಾಡಿದ್ರೆ ಸಂತೋಷ ಅಂತ.
ಅಲ್ಲ, ಅದು ವ್ಯಂಗ್ಯ. ಅದು ಅವರು ವ್ಯಂಗ್ಯ ಮಾಡಿಕೊಂಡು ನಾವು ಮಹಿಳೆಯರು ಈಗ ಇತ್ತೀಚೆಗೆ ಸುದ್ದಿ ಆಗಿದೆ, ಮಹಿಳಾ ಅಧ್ಯಕ್ಷರುಗಳನ್ನ ರಾಷ್ಟ್ರೀಯ ಅಧ್ಯಕ್ಷರು ಮಾಡ್ತಾರೆ ಬಿಜೆಪಿ ಅವರು, ಯಾಕಂದ್ರೆ ರಿಸರ್ವೇಶನ್ ಅನ್ನ ಮಹಿಳೆಯರಿಗೆ ಹೆಚ್ಚು ಕೊಡಬೇಕು ಅಂತಿರೋದ್ರಿಂದ ಅಂತ ಒಂದು ಚರ್ಚೆ ಮೇಲ್ಗಡೆ ನಡೆದಿದೆ. ಅದ್ರ ಬಗ್ಗೆ ಅವ್ರು ಮೇಲ್ಗಡೆ ಅವರು ತೀರ್ಮಾನ ಮಾಡ್ತಾರೆ. ಅದು ಹರಿಪ್ರಸಾದ್ ಈ ತರ ವ್ಯಂಗ್ಯ ಮಾಡೋದನ್ನ ಬಿಟ್ಟು ಅವ್ರ ಪಕ್ಷದೊಳಗೆ ನಡೀತಾ ಇರುವಂತದನ್ನ ಸ್ವಲ್ಪ ಗಮನಿಸ್ಬೇಕು ಅಂತ ಅನ್ಕೋತೀನಿ.
ಅಲ್ಲ, ವ್ಯಂಗ್ಯ ಓಕೆ, ವ್ಯಂಗ್ಯನ ಈ ಈ ಮಟ್ಟಕ್ಕೆ ತಗೊಂಡು ಹೋಗ್ಬೋದಾ ಅಂತ ಅರ್ಧನಾರೀಶ್ವರ ಅನ್ನೋ ವಿಚಾರನ ವ್ಯಂಗ್ಯವಾಗಿ.
ಅಲ್ಲ, ಈ ಮಾತು ಒಂದೊಂದ್ಸಲ ತುಟಿ ಮೀರಿದ ಮಾತುಗಳದು. ನಾವು ಅದನ್ನ ಅವ್ರು ಯೋಚನೆ ಮಾಡ್ಬೇಕಲ್ಲ, ಏನ್ ಮಾತಾಡ್ತಿದ್ದೀನಿ ಅಂತ. ನಾಳೆ ಹಂಡ್ರೆಡ್ ಪರ್ಸೆಂಟ್ ಅರ್ಧನಾರು ಇವ್ರು ಈ ತರ ಹೇಳಿದ್ರಿಂದ ತೃತೀಯ ಲಿಂಗಿಗಳನ್ನ ನಾಳೆ ಸ್ಟ್ರೈಕ್ ಮಾಡ್ತಾರೆ. ಅಂದ್ರೆ ಇವ್ರು ಯಾವ್ದಕ್ಕೆ ಬೆಲೆ ಕೊಡ್ತಿದ್ದಾರೆ? ಹಂಗಾರೆ ಅವ್ರಿಗೆ ಜೀವನ ಇಲ್ವಾ? ಅಕಸ್ಮಾತ್ ನಾವು ತೃತೀಯ ಲಿಂಗಿಗಳನ್ನ ಮಾಡಬಾರ್ದು ಅಂತ ಎಲ್ಲಿದೆ? ಎಲ್ಲಿದ್ದಾರೆ ಆ ಥರ? ಆ ಥರದ ಏನೋ ಬೇರೆ ಏನೋ ಬಾಲಿಶವಾದಂತ ಹೇಳಿಕೆಯನ್ನು ಕೊಟ್ಟು ಡೈವರ್ಷನ್ಗೆ ಹೋಗ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಪಾರ್ಟಿ ಯಾರನ್ನು ಮಾಡಬೇಕು ಅನ್ನೋದು ಸಂಘ ಪರಿವಾರ ಜೊತೆ ಕೂತ್ಕೊಂಡು ಮಾಡೇ ಮಾಡ್ತಾರೆ. ಒಳ್ಳೆ ಅಧ್ಯಕ್ಷರು ಕೊಡ್ತಾರೆ. ಹಿಂದಿನಿಂದಾನೇ ಇತ್ತು, ಯಾರು ಅಧ್ಯಕ್ಷರಾಗ್ತಾರೆ ಯಾರು ಅಧ್ಯಕ್ಷ. ಕಳೆದ ನಾವು ಹದಿನಾರು ಹದಿನೇಳು ಅಧ್ಯಕ್ಷರನ್ನ ಇದೇ ತರ ಒಳ್ಳೆಯವ್ರನ್ನ ಮಾಡಿದ್ದೀವಿ. ಸದ್ಯದಲ್ಲೇ ಒಳ್ಳೆ ಅಧ್ಯಕ್ಷರು ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾರೆ.
ಎಪ್ಪತ್ಮೂರನೇ ವರ್ಷದ ಒಂದು ಬರ್ತ್ಡೇ ಪ್ರಯುಕ್ತ ಅವರೆಲ್ಲ ಸೇರಿದ್ದಾರೆ. ಅಲ್ಲಿ ಯಾವುದೇ ರೀತಿಯಾದಂಥ ಭಿನ್ನಮತದ ಭಿನ್ನಮತೀಯರ ಹೇಳಿಕೆ ಆಗಲಿ ಯಾವುದೂ ಸಹ ಕೊಡುವಂಥದ್ದಲ್ಲ. ಅವ್ರಿಗೆ ಬೇಕಾದಂಥವ್ರಿಗೆ ಅವ್ರ ಜನ್ಮ ದಿನಾಂಕವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಬೇಕಾದಂಥ ಶಾಸಕರು ಮತ್ತು ಮಾಜಿ ಶಾಸಕರು ಎಲ್ಲ ಹೋಗಿದ್ದಾರೆ. ಅದರಲ್ಲಿ ಅದಕ್ಕೂ ಈ ಒಂದು ಭಿನ್ನಮತಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಇನ್ನು ಹತ್ತು ದಿನದೊಳಗಡೆ ನಮ್ಮ KARNATAKA ರಾಜ್ಯದ ಅಧ್ಯಕ್ಷರನ್ನು ಸಹ ನೂತನ ಅಧ್ಯಕ್ಷ ಅಧ್ಯಕ್ಷರನ್ನು ಸಹ ಘೋಷಣೆ ಮಾಡ್ತದೆ ನಮ್ಮ ಕೇಂದ್ರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.